ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಬೆಂಗಳೂರಿನ ಪ್ರಶಾಂತ್ ಕಾಲೋನಿಯಲ್ಲಿ ಹೇಮಾವತಿ ಎಂಬ ಮಹಿಳೆ ತನ್ನ ಕುಟುಂಬದೊಂದಿಗೆ ವಾಸ ಮಾಡುತ್ತಿದ್ದಳು. ಆಕಾಶವನ್ನು ಮುಟ್ಟುವ ಕಟ್ಟಡಗಳು, ನಿರಂತರವಾಗಿ ಜನನಿಬಿಡವಾಗಿರುವ ರಸ್ತೆಗಳ ನಡುವೆ ಹೇಮಾವತಿಯ ಮನೆ ಒಂದು ಪುಟ್ಟ ಸ್ವರ್ಗದಂತಿತ್ತು. ಅವಳಿಗೆ ಇಪ್ಪತ್ತೆಂಟು ವರ್ಷ. ಅವಳ ಪ್ರಪಂಚವು ತನ್ನ ಪತಿ ರಮೇಶ್ ಮತ್ತು ಆರು ವರ್ಷದ ಮಗಳು ಮೀನಳನ್ನು ಅವಲಂಬಿಸಿತ್ತು. ಹೇಮಾವತಿಗೆ ತಂದೆ ತಾಯಿ ಯಾರೂ ಸಹ ಇರಲಿಲ್ಲ. ನಾಲ್ಕು ವರ್ಷಗಳ ಹಿಂದೆ ಅವರು ಈ ಲೋಕವನ್ನು ತೊರೆದಿದ್ದರು. ಅವಳಿಗೆ ಒಬ್ಬ ಅಣ್ಣನಿದ್ದನು. ಅವನು ಮದುವೆಯಾಗಿ ಆಸ್ಟ್ರೇಲಿಯಾದಲ್ಲಿ ಸೆಟ್ಲ್ ಆಗಿದ್ದನು. ವರ್ಷಕ್ಕೊಮ್ಮೆ ಫೋನ್ ಅಲ್ಲಿ ಮಾತನಾಡುವುದನ್ನು ಬಿಟ್ಟರೆ ಅವರಿಗೆ ಬೇರೆ ಯಾವುದೇ ಸಂಬಂಧವಿರಲಿಲ್ಲ. ರಮೇಶ್ ಒಬ್ಬ ಸಣ್ಣ ಉದ್ಯಮಿ. ಅವನಿಗೆ ಒಂದು ಚಿಕ್ಕ ಫ್ಯಾಕ್ಟರಿ ಇತ್ತು. ಅದರಿಂದ ಬರುವ ಆದಾಯದಿಂದ ಅವರ ಜೀವನ ಸಾಗುತ್ತಿತ್ತು. ಸ್ವಂತ ಮನೆ, ಕಾರು, ತಿಂಗಳಿಗೆ ಸಾಕಾಗುವಷ್ಟು ಹಣ ಎಲ್ಲವೂ ಅವರ ಬಳಿ ಇತ್ತು. ಹಾಗಾಗಿ ಹೇಮಾವತಿಗೆ ಯಾವುದೇ ಕೊರತೆ ಇರಲಿಲ್ಲ. ಬೆಳಿಗ್ಗೆ ಎದ್ದು ಮಗಳಿಗೆ ಟಿಫನ್ ರೆಡಿ ಮಾಡಿ ಶಾಲೆಗೆ ಕಳಿಸುವುದು, ಪತಿಗೆ ಲಂಚ್ ಬಾಕ್ಸ್ ಸಿದ್ಧಪಡಿಸಿ ಫ್ಯಾಕ್ಟರಿಗೆ ಕಳಿಸಿದ ನಂತರ ಮನೆ ಕೆಲಸದಲ್ಲಿ ಮುಳುಗುವುದು ಅವಳ ದಿನಚರಿಯಾಗಿತ್ತು. ಸಂಜೆ ಪತಿ ಮತ್ತು ಮಗಳು ಮನೆಗೆ ಬಂದಾಗ ಅವರೊಂದಿಗೆ ಮಾತನಾಡುವುದು, ಆಟವಾಡುವುದು ಮತ್ತು ನಗುವುದು ಇದೇ ಅವಳ ಜೀವನವಾಗಿತ್ತು. ಇದಕ್ಕಿಂತ ದೊಡ್ಡ ಸಂತೋಷ ಅವಳಿಗೆ ಬೇರೆ ಯಾವುದೂ ಇರಲಿಲ್ಲ. ಹೀಗೆ ಸಂತೋಷದಿಂದ ದಿನಗಳು ಕಳೆಯುತ್ತಿದ್ದಾಗ ಒಂದು ದಿನ ರಾತ್ರಿ ಊಟ ಮಾಡುವಾಗ ರಮೇಶ್, ಹೇಮಾ, ನಾವು ತಿರುಪತಿಗೆ ಹೋಗಿ ಬಹಳ ದಿನಗಳಾದವು. ಮೀನಳಿಗೂ ಈಗ ಸ್ವಲ್ಪ ತಿಳುವಳಿಕೆ ಬಂದಿದೆ. ನಾವು ಹರಕೆ ತೀರಿಸಿ ದರ್ಶನ ಮಾಡಿಕೊಂಡು ಬರೋಣ ಎಂದನು. ಹೇಮಾವತಿಗೂ ಆ ಯೋಚನೆ ಇಷ್ಟವಾಯಿತು. ಮೀನಳಿಗಂತೂ ತಿರುಪತಿಗೆ ಹೋಗುತ್ತಿದ್ದೇವೆ, ಅಲ್ಲಿ ಲಡ್ಡು ತಿನ್ನಬಹುದು ಎಂದು ಸಂತೋಷದಿಂದ ಕುಣಿದಾಡಿದಳು. ಮಾರನೇ ದಿನವೇ ಪ್ರವಾಸದ ಸಿದ್ಧತೆಗಳು ಆರಂಭವಾದವು. ಶುಕ್ರವಾರ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮುಗಿಸಿ ಮೂವರು ಹೊಸ ಬಟ್ಟೆಗಳನ್ನು ಧರಿಸಿ ಕಾರಿನಲ್ಲಿ ತಿರುಪತಿಗೆ ಹೊರಟರು. ಬೆಂಗಳೂರಿನ ಟ್ರಾಫಿಕ್ ದಾಟಿ ಹೆದ್ದಾರಿಗೆ ಬರುವಷ್ಟರಲ್ಲಿ ಸೂರ್ಯ ಮೇಲಕ್ಕೆ ಬರುತ್ತಿದ್ದ. ತಣ್ಣನೆಯ ಗಾಳಿ ಮುಖಕ್ಕೆ ತಾಗುತ್ತಿತ್ತು. ಕಾರಿನಲ್ಲಿ ಭಕ್ತಿ ಗೀತೆಗಳು ನಿಧಾನವಾಗಿ ಕೇಳಿ ಬರುತ್ತಿದ್ದವು. ಮೀನಾ ಹಿಂದಿನ ಸೀಟಿನಲ್ಲಿ ಕುಳಿತು ಕಿಟಕಿಯಿಂದ ಹೊರಗಿನ ಪ್ರಪಂಚವನ್ನು ನೋಡುತ್ತಾ ಸಂತೋಷವಾಗಿದ್ದಳು. ಹೇಮಾವತಿ ತನ್ನ ಪತಿಯೊಂದಿಗೆ ತಮಾಷೆಯಾಗಿ ಮಾತನಾಡುತ್ತಾ ಕುಳಿತಿದ್ದಳು. ಸಮಯ ಕಳೆದಂತೆ ತಿರುಪತಿ ಹತ್ತಿರವಾಯಿತು. ಕೇವಲ ಐವತ್ತು ಕಿಲೋಮೀಟರ್ ಮಾತ್ರ ಉಳಿದಿತ್ತು. ಆಗಲೇ ಮಧ್ಯಾಹ್ನವಾಗುತ್ತಿತ್ತು. ಅಷ್ಟರಲ್ಲಿ ಒಂದು ರಸ್ತೆ ತಿರುವಿನಲ್ಲಿ ಎದುರಿನಿಂದ ಬಂದ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ಅವರ ಕಾರಿಗೆ ರಭಸವಾಗಿ ಡಿಕ್ಕಿ ಹೊಡೆಯಿತು. ಆ ಭೀಕರ ಅಪಘಾತದಲ್ಲಿ ರಮೇಶ್ ಸ್ಥಳದಲ್ಲೇ ಪ್ರಾಣ ಬಿಟ್ಟನು. ಅವನ ತಲೆಗೆ ಗಂಭೀರ ಗಾಯವಾಗಿತ್ತು. ಹೇಮಾವತಿ ಮತ್ತು ಮೀನಾ ಇಬ್ಬರು ಕಾರಿನಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದರು. ಅಪಘಾತದ ಭೀಕರತೆಯನ್ನು ಕಂಡ ಸ್ಥಳೀಯರು ತಕ್ಷಣವೇ ಆಂಬುಲೆನ್ಸ್ಗೆ ಕರೆ ಮಾಡಿದರು. ಸ್ವಲ್ಪ ಹೊತ್ತಿನಲ್ಲಿ ಬಂದ ಆಂಬುಲೆನ್ಸ್ ಸಿಬ್ಬಂದಿ ಕಾರಿನ ಬಾಗಿಲನ್ನು ಮುರಿದು ಮೂವರನ್ನು ಹೊರತೆಗೆದರು. ಆದರೆ ರಮೇಶ್ ಅಷ್ಟೊತ್ತಿಗಾಗಲೇ ಮೃತಪಟ್ಟಿದ್ದನು. ಹೇಮಾವತಿ ಮತ್ತು ಮೀನಳನ್ನು ಹತ್ತಿರದ ಆಸ್ಪತ್ರೆಗೆ ಸಾಗಿಸಲಾಯಿತು. ಆಸ್ಪತ್ರೆಯಲ್ಲಿ ವೈದ್ಯರು ತಕ್ಷಣ ಚಿಕಿತ್ಸೆ ಆರಂಭಿಸಿದರು. ಹೇಮಾವತಿಯ ತಲೆ ಮತ್ತು ಕಾಲಿಗೆ ಗಂಭೀರ ಗಾಯಗಳಾಗಿದ್ದವು. ಮೀನಳ ಬಲಗೈಗೆ ಗಾಯವಾಗಿತ್ತು. ವಿಷಯ ತಿಳಿದ ಹೇಮಾವತಿಯ ಅಣ್ಣ ಆಸ್ಟ್ರೇಲಿಯಾದಿಂದ ಫೋನ್ ಮಾಡಿ ವೈದ್ಯರೊಂದಿಗೆ ಮಾತನಾಡಿ ಚಿಕಿತ್ಸೆಗೆ ಬೇಕಾದ ಹಣವನ್ನು ಆನ್ಲೈನ್ ನಲ್ಲಿ ಕಳಿಸುವುದಾಗಿ ಹೇಳಿದ್ದಾನೆಯೇ ಹೊರತು ಅವರನ್ನು ನೋಡಲು ಭಾರತಕ್ಕೆ ಬರಲು ಮನಸ್ಸು ಮಾಡಲಿಲ್ಲ. ಒಂದು ತಿಂಗಳ ಕಾಲ ಆಸ್ಪತ್ರೆಯೇ ತಾಯಿ ಮಗಳಿಗೆ ಮನೆಯಾಯಿತು. ಚಿಕಿತ್ಸೆಗಳು, ಔಷಧಿಗಳು ಮತ್ತು ಇಂಜೆಕ್ಷನ್ಗಳು ಗಂಟೆಗೊಮ್ಮೆ ನಡೆಯುತ್ತಲೇ ಇದ್ದವು. ಹೇಮಾವತಿಗೆ ಪ್ರಜ್ಞೆ ಬಂದಾಗ ಮೊದಲು ಕೇಳಿದ್ದು ನನ್ನ ಪತಿ ಎಲ್ಲಿದ್ದಾರೆ ಎಂದು. ಆಗ ವೈದ್ಯರು ನಿಮ್ಮ ಪತಿ ತೀರಿಕೊಂಡರು ಎಂದು ಸತ್ಯವನ್ನು ಹೇಳಿದಾಗ ಅವಳು ಕುಸಿದು ಬಿದ್ದಳು. ಆಕೆಯ ಅಳು ಮುಗಿಲು ಮುಟ್ಟಿತು. ಮೀನಳಿಗೆ ನಿನ್ನ ಅಪ್ಪ ದೇವರ ಮನೆಗೆ ಹೋಗಿದ್ದಾನೆ ಎಂದು ಸಮಾಧಾನ ಮಾಡಿದಳು. ಒಂದು ತಿಂಗಳ ನಂತರ ತಾಯಿ ಮಗಳು ಚೇತರಿಸಿಕೊಂಡು ಆಸ್ಪತ್ರೆಯಿಂದ ಬಿಡುಗಡೆಯಾದರು. ಆದರೆ ಅವರ ಜೀವನ ಮೊದಲಿನಂತಿರಲಿಲ್ಲ. ಮನೆಗೆ ಬಂದ ಹೇಮಾವತಿ ಪತಿ ಇಲ್ಲದ ಮನೆಯನ್ನು ನೋಡಿ ಮತ್ತಷ್ಟು ಕುಸಿದು ಹೋದಳು. ಮನೆಯ ಪ್ರತಿಯೊಂದು ವಸ್ತುವು ಅವನ ನೆನಪುಗಳನ್ನು ತರುತ್ತಿತ್ತು. ರಾತ್ರಿ ನಿದ್ರೆ ಬಾರದೆ ಬಾಲ್ಕನಿಯಲ್ಲಿ ಕುಳಿತು ಆಕಾಶದಲ್ಲಿನ ನಕ್ಷತ್ರಗಳನ್ನು ನೋಡುತ್ತಾ ತನ್ನ ನೋವನ್ನು ಹೃದಯದಲ್ಲಿ ಬಚ್ಚಿಟ್ಟುಕೊಳ್ಳುತ್ತಿದ್ದಳು. ಆ ನಕ್ಷತ್ರವೇ ನನ್ನ ಪತಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಲು ನಿನಗೆ ಹೇಗೆ ಮನಸ್ಸು ಬಂತು ಎಂದು ತನ್ನ ದುಃಖವನ್ನು ತೋಡಿಕೊಳ್ಳುತ್ತಿದ್ದಳು. ಹೀಗೆ ಎರಡು ವರ್ಷಗಳು ಕಣ್ಣೀರಿನಲ್ಲೇ ಕಳೆದವು. ಮೀನಳಿಗೆ ಎಂಟು ವರ್ಷ ತುಂಬಿತ್ತು. ಅವಳಿಗೆ ನಿಧಾನವಾಗಿ ಸತ್ಯ ಅರ್ಥವಾಗಿ ತನ್ನ ತಾಯಿಯ ದುಃಖದಲ್ಲಿ ಪಾಲುದಾರಳಾದಳು. ಇಂತಹ ಸಮಯದಲ್ಲಿ ಒಂದು ದಿನ ಬೆಳಿಗ್ಗೆ ಅವರ ಮನೆಗೆ ಖಾಸಗಿ ಬ್ಯಾಂಕಿನ ಸಿಬ್ಬಂದಿ ಬಂದರು. ಅವರ ಕೈಯಲ್ಲಿ ಕೆಲವು ಪತ್ರಗಳಿದ್ದವು. ಮನೆಯನ್ನು ಪರಿಶೀಲಿಸುತ್ತಿದ್ದ ಅವರನ್ನು ನೋಡಿ ಹೇಮಾವತಿ, ನೀವು ಯಾರು, ಏನು ಬೇಕು ಎಂದು ಕೇಳಿದಳು. ಆಗ ಆ ಸಿಬ್ಬಂದಿ, ಮೇಡಂ, ನಿಮ್ಮ ಪತಿ ರಮೇಶ್ ನಮ್ಮ ಬ್ಯಾಂಕಿನಲ್ಲಿ ಸಾಲ ತೆಗೆದುಕೊಂಡಿದ್ದಾರೆ. ಈ ಮನೆ ಮತ್ತು ಫ್ಯಾಕ್ಟರಿಯನ್ನು ಅಡಮಾನ ಇಟ್ಟಿದ್ದಾರೆ. ಕಳೆದ ಮೂರು ತಿಂಗಳಿಂದ ಅವರು ಅಸಲು ಮತ್ತು ಬಡ್ಡಿ ಯಾವುದನ್ನು ಕಟ್ಟಿಲ್ಲ. ಹಾಗಾಗಿ ಬ್ಯಾಂಕ್ ನಿಯಮಗಳ ಪ್ರಕಾರ ಈ ಆಸ್ತಿಯನ್ನು ವಶಪಡಿಸಿಕೊಳ್ಳಲು ಬಂದಿದ್ದೇವೆ ಎಂದು ಹೇಳಿದ. ಈ ಮಾತುಗಳನ್ನು ಕೇಳಿ ಹೇಮಾವತಿಯ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಅದು ಸಾಧ್ಯವಿಲ್ಲ, ನನ್ನ ಪತಿ ಅಂತ ವ್ಯಕ್ತಿಯಲ್ಲ, ಅವರಿಗೆ ಸಾಲ ತೆಗೆದುಕೊಳ್ಳುವ ಅಗತ್ಯವೇ ಇರಲಿಲ್ಲ. ನೀವು ನಮ್ಮ ಮನೆ ಮತ್ತು ಫ್ಯಾಕ್ಟರಿಯನ್ನು ದೋಚಲು ನೋಡುತ್ತಿದ್ದೀರಿ, ನೀವು ಸುಳ್ಳು ಹೇಳುತ್ತಿದ್ದೀರಿ ಎಂದು ವಾದಿಸಿದಳು. ಆಗ ಅಧಿಕಾರಿ ತಾಳ್ಮೆಯಿಂದ ಸಾಲದ ಪತ್ರಗಳನ್ನು ಅವಳ ಮುಂದಿಟ್ಟನು. ಅದರಲ್ಲಿ ರಮೇಶನ ಸಹಿ ಮತ್ತು ಅವನ ಫೋಟೋಗಳಿದ್ದವು. ಆ ಕಾಗದಗಳನ್ನು ನೋಡಿದ ಹೇಮಾವತಿಗೆ ಸುನಾಮಿ ಅಪ್ಪಳಿಸಿದಂತಾಯಿತು. ನಿಜವೇನೆಂದರೆ ಕಳೆದ ನಾಲ್ಕು ವರ್ಷಗಳಿಂದ ರಮೇಶ್ನ ಫ್ಯಾಕ್ಟರಿ ನಷ್ಟದಲ್ಲಿ ನಡೆಯುತ್ತಿತ್ತು. ಬಿಸ್ನೆಸ್ ಕಾಂಪಿಟೇಷನ್ ಇಂದ ಅವನು ತುಂಬಾ ಕಷ್ಟದಲ್ಲಿದ್ದ. ಆದರೆ ಈ ವಿಷಯವನ್ನು ಹೆಂಡತಿಗೆ ಹೇಳಿ ಅವಳನ್ನು ನೋಯಿಸಲು ಇಷ್ಟಪಡದೆ ಎಲ್ಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಫ್ಯಾಕ್ಟರಿ ಉಳಿಸಿಕೊಳ್ಳಲು ಮತ್ತು ಮನೆ ಖರ್ಚಿಗಾಗಿ ಬ್ಯಾಂಕಿನಿಂದ ಸಾಲದ ಮೇಲೆ ಸಾಲ ತೆಗೆದುಕೊಂಡಿದ್ದ. ಆದರೆ ನೋವಿನಲ್ಲೂ ನಗುತ್ತಾ ಹೆಂಡತಿ ಮತ್ತು ಮಗಳೊಂದಿಗೆ ಸಂತೋಷವಾಗಿರುವಂತೆ ನಟಿಸುತ್ತಿದ್ದನು. ಈಗ ಬ್ಯಾಂಕ್ ಸಿಬ್ಬಂದಿ ಮನೆಯನ್ನು ಖಾಲಿ ಮಾಡಿ ಎಂದು ಹೇಳಿದರು. ಹೇಮಾವತಿ ಕಣ್ಣೀರಿನೊಂದಿಗೆ ದಯವಿಟ್ಟು ಸ್ವಲ್ಪ ಸಮಯ ಕೊಡಿ ಎಂದು ಬೇಡಿಕೊಂಡಳು. ಅಧಿಕಾರಿಗಳು ಒಂದು ತಿಂಗಳು ಸಮಯ ಕೊಡುತ್ತೇವೆ, ಅಷ್ಟರಲ್ಲಿ ಕನಿಷ್ಠ ಬಡ್ಡಿಯನ್ನಾದರೂ ಕಟ್ಟಿ, ಇಲ್ಲದಿದ್ದರೆ ಕಠಿಣ ಕ್ರಮ ನೋಡಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿ ಹೊರಟು ಹೋದರು. ಹೇಮಾವತಿಯ ಬಳಿ ಒಂದು ಪೈಸೆಯೂ ಇರಲಿಲ್ಲ. ಅವಳು ತಕ್ಷಣ ತನ್ನ ಅಣ್ಣನಿಗೆ ಫೋನ್ ಮಾಡಿ ನಡೆದ ವಿಷಯ ಹೇಳಿ ಹಣದ ಸಹಾಯ ಕೇಳಿದಳು. ಆಕೆಯ ಅಣ್ಣನಿಗೆ ಅವಳ ಮೇಲೆ ಕರುಣೆ ಇದ್ದರೂ ಅವನ ಹೆಂಡತಿ ಹಣ ಕೊಡಲು ಒಪ್ಪಲಿಲ್ಲ. ನನ್ನ ಗಂಡನ ಸಂಪಾದನೆ ನಮ್ಮ ಮಕ್ಕಳ ಸ್ಕೂಲ್ ಫೀಸ್ಗೆ ಸಾಕಾಗುತ್ತಿಲ್ಲ ಎಂದು ಹೇಳಿ ಸಂಬಂಧವನ್ನೇ ಕಡಿದುಕೊಂಡಳು. ಹೇಮಾವತಿ ಸ್ನೇಹಿತರನ್ನು ಕೇಳಿದರೂ ನಾವೇ ಕಷ್ಟದಲ್ಲಿದ್ದೇವೆ ಎಂಬ ಉತ್ತರವೇ ಬಂತು. ಎಲ್ಲವೂ ಇದ್ದಾಗ ಜಗತ್ತೇ ತನ್ನದೆಂದುಕೊಂಡಿದ್ದ ಹೇಮಾವತಿಗೆ ಈಗ ಯಾರು ಇಲ್ಲದ ಅನಾಥೆಯ ಭಾವನೆ ಕಾಡಿತು. ಹೀಗೆ ಒಂದು ತಿಂಗಳು ಕಳೆಯಿತು. ಹೇಮಾವತಿಗೆ ಹಣ ಹೊಂದಿಸಲು ಸಾಧ್ಯವಾಗಲಿಲ್ಲ. ಬ್ಯಾಂಕ್ ಸಿಬ್ಬಂದಿ ಮತ್ತೆ ಬಂದರು. ಈ ಬಾರಿ ಪೊಲೀಸರೊಂದಿಗೆ ಬಂದವರೇ ಮನೆಯಲ್ಲಿದ್ದ ಸಾಮಾನುಗಳನ್ನು ಹೊರಗೆ ಹಾಕಿ ಮನೆಗೆ ಬೀಗ ಹಾಕಿ ಫ್ಯಾಕ್ಟರಿಯನ್ನು ವಶಪಡಿಸಿಕೊಂಡರು. ವಶಪಡಿಸಿಕೊಂಡ ಆಸ್ತಿಯ ಮೌಲ್ಯ ಸಾಲಕ್ಕಿಂತ ಹೆಚ್ಚಾಗಿದ್ದರಿಂದ ಉಳಿದ ಸ್ವಲ್ಪ ಹಣವನ್ನು ಹೇಮಾವತಿ ಕೈಗಿಟ್ಟು ಹೊರಟು ಹೋದರು. ಕ್ಷಣ ಮಾತ್ರದಲ್ಲಿ ಬೀದಿಗೆ ಬಂದ ಹೇಮಾವತಿ ತನ್ನ ಎಂಟು ವರ್ಷದ ಮಗಳು ಮೀನಳ ಕೈ ಹಿಡಿದು ಕಣ್ಣೀರಿನೊಂದಿಗೆ ಇನ್ನು ಮುಂದೆ ಏನು ಮಾಡುವುದು ಎಂದು ಯೋಚಿಸುತ್ತಾ ನಿಂತು ಬಿಟ್ಟಳು. ಸ್ವಲ್ಪ ಸಮಯದ ನಂತರ ಒಂದು ಬಾಡಿಗೆ ಮನೆ ಹುಡುಕಲು ನಗರದ ಬೀದಿಗಳಲ್ಲಿ ಅಲಿಯಲು ಪ್ರಾರಂಭಿಸಿದಳು. ಕೊನೆಗೆ ಒಂದು ಒಳ್ಳೆಯ ಕಾಲೋನಿಯಲ್ಲಿ ಟೂಲೆಟ್ ಬೋರ್ಡ್ ಕಾಣಿಸಿತು. ಆ ಮನೆಯ ಗೇಟ್ ತೆರೆದು ಒಳಗೆ ಹೋದಳು. ಮನೆಯ ಮುಂದಿನ ವರಂಡದಲ್ಲಿ ಅರವತ್ತು ವರ್ಷದ ಸುಧಾಕರ್ ಎಂಬ ವ್ಯಕ್ತಿ ಕುಳಿತುಕೊಂಡಿದ್ದನು. ಅವನೇ ಆ ಮನೆಯ ಮಾಲೀಕ. ಹೇಮಾವತಿಯನ್ನು ನೋಡಿದ ಕ್ಷಣದಲ್ಲೇ ಅವನು ಅವಳ ಸೌಂದರ್ಯಕ್ಕೆ ಮತ್ತು ಅವಳ ಕಣ್ಣುಗಳಲ್ಲಿದ್ದ ನೋವಿಗೆ ಆಕರ್ಷಿತನಾದ. ಒಂದು ಕ್ಷಣ ತನ್ನನ್ನೇ ತಾನು ಮರೆತು ಅವಳ ಮುಖವನ್ನೇ ನೋಡುತ್ತಾ ನಿಂತು ಬಿಟ್ಟ. ಹೇಮಾವತಿ ಹಲೋ ಸರ್ ಎಂದಾಗ ಸುಧಾಕರ್ ಯಾವುದೋ ಲೋಕದಿಂದ ಬಂದಂತೆ ಎಚ್ಚರಗೊಂಡು ಹೇಳಿ ಏನು ಬೇಕು ಎಂದು ಕೇಳಿದ. ಬಾಡಿಗೆಗೆ ಮನೆ ಬೇಕಿತ್ತು, ನಿಮ್ಮ ಮನೆಯ ಮೇಲಿನ ಪೋರ್ಷನ್ ಖಾಲಿ ಇದೆ ಎಂದು ಕೇಳಿ ಬಂದೆ ಎಂದಳು. ಸುಧಾಕರ್ನ ಮುಖದಲ್ಲಿ ಉತ್ಸಾಹ ಮೂಡಿತು. ಖಂಡಿತ ಕೊಡುತ್ತೀನಿ, ನಿಮ್ಮ ಪತಿ ಏನು ಮಾಡುತ್ತಾರೆ ಎಂದು ಕೇಳಿದ. ನನಗೆ ಪತಿ ಇಲ್ಲ, ಎರಡು ವರ್ಷಗಳ ಹಿಂದೆ ಅಪಘಾತದಲ್ಲಿ ತೀರಿಕೊಂಡರು ಎಂದು ಹೇಮಾವತಿ ಹೇಳಿದಳು. ಆಗ ಸುಧಾಕರ್ ಅಯ್ಯೋ ಎಂದು ಸಹಾನುಭೂತಿ ತೋರಿಸಿ ಬಾಡಿಗೆ ಮತ್ತು ಅಡ್ವಾನ್ಸ್ ಬಗ್ಗೆ ಮಾತನಾಡಿ ತನ್ನ ಮನೆಯ ಮೇಲಿನ ಪೋರ್ಷನ್ ಅನ್ನು ಬಾಡಿಗೆಗೆ ಕೊಟ್ಟನು. ತಕ್ಷಣವೇ ಹೇಮಾವತಿ ಒಂದು ಟ್ರಕ್ ಬಾಡಿಗೆಗೆ ತೆಗೆದುಕೊಂಡು ತನ್ನ ಹಳೆಯ ಮನೆಯ ಮುಂದೆ ಬ್ಯಾಂಕ್ನವರು ಎಸೆದಿದ್ದ ಸಾಮಾನುಗಳು, ಬಟ್ಟೆ, ಪಾತ್ರೆಗಳನ್ನು ತೆಗೆದುಕೊಂಡು ಸುಧಾಕರ್ನ ಮನೆಗೆ ಸ್ಥಳಾಂತರಗೊಂಡಳು. ಹೊಸ ಮನೆಯ ಬಾಲ್ಕನಿಯಲ್ಲಿ ನಿಂತು ಕೆಳಗೆ ನೋಡಿದಾಗ ಅವಳಿಗೆ ಹಳೆಯ ಮನೆಯ ನೆನಪುಗಳು ಕಣ್ಣ ಮುಂದೆ ಬಂದವು. ಮೀನಾ ಮಾತ್ರ ಹೊಸ ಮನೆಯಲ್ಲಿ ಆಸಕ್ತಿಯಿಂದ ಓಡಾಡುತ್ತಿದ್ದಳು. ಹೇಮಾವತಿ ಸಾಮಾನುಗಳನ್ನು ಜೋಡಿಸಿ ಬೆವರು ಮತ್ತು ಧೂಳನ್ನು ತೊಳೆದುಕೊಳ್ಳಲು ಸ್ನಾನ ಮಾಡಲು ಹೋದಳು. ತಣ್ಣೀರು ಮೈ ಮೇಲೆ ಬಿದ್ದಾಗ ಅವಳ ಮನಸ್ಸು ಸ್ವಲ್ಪ ಹಗುರವಾದಂತೆ ಅನಿಸಿತು. ಸ್ನಾನ ಮುಗಿಸಿ ಟವಲ್ ಸುತ್ತಿಕೊಂಡು ಹಾಲ್ನಲ್ಲಿ ನಿಂತು ತಲೆ ಒರೆಸಿಕೊಳ್ಳುತ್ತಿದ್ದಳು. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಬಾರಿಸದೆಯೇ ಸುಧಾಕರ್ ಬಾಗಿಲು ತಳ್ಳಿಕೊಂಡು ಒಳಗಡೆ ಬಂದ. ಆ ಸ್ಥಿತಿಯಲ್ಲಿ ಅವನನ್ನು ನೋಡಿದ ಹೇಮಾವತಿಗೆ ಒಂದು ಕ್ಷಣ ಆಶ್ಚರ್ಯವಾಗಿ ನಾಚಿಕೆಯಿಂದ ಮುಖ ಕೆಂಪಾಯಿತು. ತಕ್ಷಣ ತನ್ನ ದೇಹವನ್ನು ಕೈಗಳಿಂದ ಮುಚ್ಚಿಕೊಂಡು ತನ್ನ ಕೋಣೆಗೆ ಓಡಿ ಬಾಗಿಲು ಲಾಕ್ ಮಾಡಿಕೊಂಡು ಬಟ್ಟೆ ಧರಿಸಿ ಹೊರಗೆ ಬಂದಳು. ಏನು ಆಗಿಲ್ಲ ಎನ್ನುವಂತೆ ಕುಳಿತುಕೊಳ್ಳಿ ಸರ್ ಎಂದು ಹೇಳಿ ನೀರು ಕೊಟ್ಟು, ಏನ್ ಸರ್ ಈ ಕಡೆ ಬಂದಿದ್ದೀರಿ ಎಂದು ಕೇಳಿದಳು. ಸುಧಾಕರ್ ನೀರು ಕುಡಿಯುತ್ತಾ, ಮನೆ ಹೇಗಿದೆ, ಎಲ್ಲವೂ ಸರಿಯಾಗಿದೆಯಾ ಎಂದು ಕೇಳಿದ.
ಆದರೆ ಅವನ ಮಾತುಗಳು ಬೇರೆಯಾಗಿದ್ದವು. ಅವನ ಕಣ್ಣುಗಳು ಹೇಮಾವತಿಯನ್ನೇ ನೋಡುತ್ತಿದ್ದವು. ಆ ನೋಟದಲ್ಲಿ ಆಸಕ್ತಿ, ಹೇಳಲಾಗದ ಭಾವನೆ ಇತ್ತು. ಕೆಲವು ನಿಮಿಷಗಳ ಕಾಲ ಸುಧಾಕರ್ ಅವಳನ್ನೇ ನೋಡುತ್ತಾ ಮೌನವಾಗಿ ಕುಳಿತಿದ್ದ. ಆ ನೋಟದಿಂದ ಹೇಮಾವತಿಗೆ ಸ್ವಲ್ಪ ಮುಜುಗರವಾಯಿತು. ಈ ಮನುಷ್ಯ ಏಕೆ ಹೀಗೆ ನೋಡುತ್ತಿದ್ದಾನೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಸರ್, ನಿಮಗೆ ಹೆಂಡತಿ ಇಲ್ಲವಾ ಎಂದು ಕೇಳಿಬಿಟ್ಟಳು. ಆ ಪ್ರಶ್ನೆಗೆ ಸುಧಾಕರ್ನ ನೋಟ ಬದಲಾಯಿತು. ಅವಳು ತೀರಿಕೊಂಡು ಹದಿನೈದು ವರ್ಷಗಳಾದವು. ನನಗೊಬ್ಬಳು ಮಗಳಿದ್ದಳು, ನಿನ್ನ ವಯಸ್ಸಿನವಳೇ. ಎರಡು ವರ್ಷಗಳ ಹಿಂದೆ ಅವಳು ಸಹ ಹೃದಯಾಘಾತದಿಂದ ತೀರಿಕೊಂಡಳು. ಈಗ ಈ ಲೋಕದಲ್ಲಿ ನನಗೆ ಯಾರೂ ಇಲ್ಲ, ಒಂಟಿಯಾಗಿ ಜೀವನ ನಡೆಸುತ್ತಿದ್ದೇನೆ ಎಂದು ಹೇಳಿದನು. ಈ ಮಾತುಗಳನ್ನು ಕೇಳಿ ಹೇಮಾವತಿಗೆ ಅವನ ಮೇಲೆ ಕರುಣೆ ಹುಟ್ಟಿತು. ಆದರೆ ಅವನ ನೋಟದಿಂದಾದ ಮುಜುಗರ ಮಾತ್ರ ಕಡಿಮೆಯಾಗಲಿಲ್ಲ. ಸರಿ ಸರ್, ನಾನು ಮೀನಳ ಸ್ಕೂಲ್ಗೆ ಅಡ್ಮಿಷನ್ಗೆ ಹೋಗಬೇಕು ಎಂದು ಜಾಣ್ಮೆಯಿಂದ ಅವನನ್ನು ಕಳುಹಿಸಿದಳು. ನಂತರ ಆ ಕಾಲೋನಿಯಲ್ಲಿದ್ದ ಒಂದು ಒಳ್ಳೆಯ ಶಾಲೆಯಲ್ಲಿ ಮೀನಳನ್ನು ಸೇರಿಸಿ ತಾನು ಒಂದು ಕಂಪನಿಯಲ್ಲಿ ಉದ್ಯೋಗಕ್ಕೆ ಸೇರಿಕೊಂಡಳು. ಒಂದು ವಾರ ಎಲ್ಲವೂ ಸರಾಗವಾಗಿ ಸಾಗಿತು. ವಾರದ ನಂತರ ಮನೆ ಮಾಲೀಕ ಸುಧಾಕರ್ ರಾತ್ರಿ ಹತ್ತು ಗಂಟೆಯವರೆಗೆ ಕಾದಿದ್ದು ಹೇಮಾವತಿ ಮಲಗಿದ ಮೇಲೆ ಅವಳ ಕೋಣೆಯ ಬಳಿ ಹೋಗಿ ಬಾಗಿಲು ತಟ್ಟಿದ. ಬಾಗಿಲು ಲಾಕ್ ಆಗಿತ್ತು. ನಿರಾಶೆಯಿಂದ ಪಕ್ಕದಲ್ಲಿದ್ದ ಕಿಟಕಿ ತೆರೆದು ಒಳಗೆ ನೋಡಿದ. ಮಂದ ಬೆಳಕಿನಲ್ಲಿ ಹೇಮಾವತಿ ಪುಟ್ಟ ಮಗುವಿನಂತೆ ಮುಗ್ಧಳಾಗಿ ಮಲಗಿದ್ದಳು. ಸುಮಾರು ಹದಿನೈದು ನಿಮಿಷಗಳ ಕಾಲ ಅವಳನ್ನೇ ನೋಡಿ ನಂತರ ಭಾರವಾದ ಹೆಜ್ಜೆಗಳೊಂದಿಗೆ ತನ್ನ ಮನೆಗೆ ಬಂದು ಮಲಗಿದ. ಮಾರನೇ ದಿನ ಬೆಳಿಗ್ಗೆ ಮತ್ತೆ ಹೇಮಾವತಿಯ ಮನೆಗೆ ಬಂದ. ಅವಳು ಕಾಫಿ ಕುಡಿಯುತ್ತಾ ಕುಳಿತಿದ್ದಳು. ಏನಮ್ಮ ಸಮಾಚಾರ ಎಂದು ಕೇಳುತ್ತಾ ಒಳಗೆ ಬಂದು ಅವಳು ಕೊಟ್ಟ ಕಾಫಿ ಕುಡಿದ. ಹೇಮಾವತಿ ಮಾತನಾಡುತ್ತಿದ್ದಾಗ ಸುಧಾಕರ್ ಕೈಯಲ್ಲಿದ್ದ ಕಾಫಿ ಕಪ್ ಅನ್ನು ಮರೆತು ಅವಳನ್ನೇ ನೋಡುತ್ತಾ ಉಳಿದು ಬಿಟ್ಟ. ಸರ್, ಕಾಫಿ ತಣ್ಣಗಾಗುತ್ತಿದೆ ಎಂದು ಆಕೆ ಹೇಳಿದಾಗ ಅವನು ಈ ಲೋಕಕ್ಕೆ ಬಂದು ತಡಬಡಾಯಿಸುತ್ತಾ ಕಾಫಿ ಕುಡಿದು ಹೊರಟು ಹೋದ. ಈಗ ಹೇಮಾವತಿಗೆ ಎಲ್ಲವೂ ಅರ್ಥವಾಯಿತು. ಈ ಮನುಷ್ಯನಿಗೆ ಹೆಂಡತಿ ಇಲ್ಲದೆ ಒಂಟಿತನದಿಂದ ಬಳಲುತ್ತಿದ್ದಾನೆ, ಅದಕ್ಕಾಗಿಯೇ ನನ್ನ ಬಳಿ ಪದೇ ಪದೇ ಬರುತ್ತಿದ್ದಾನೆ. ಆದರೆ ಹೀಗೆ ನೋಡಿದರೆ ಜನರು ನನ್ನ ಬಗ್ಗೆ ಏನೆಂದುಕೊಳ್ಳುತ್ತಾರೆ ಎಂದು ಯೋಚನೆ ಮಾಡಿದಳು. ಆ ದಿನ ರಾತ್ರಿಯೂ ಅದೇ ಪುನರಾವರ್ತನೆಯಾಯಿತು. ರಾತ್ರಿ ಹತ್ತು ಗಂಟೆ ದಾಟಿದ ಮೇಲೆ ಸುಧಾಕರ್ ಮೆಟ್ಟಿಲೇರಿ ಅವಳ ಮನೆಯ ಮುಂದೆ ಬಂದು ನಿಂತ. ಎಂದಿನಂತೆ ಬಾಗಿಲು ಲಾಕ್ ಆಗಿತ್ತು. ಅವನು ತನ್ನ ಬಳಿ ಇದ್ದ ಮತ್ತೊಂದು ಕೀಲಿಯಿಂದ ಬಾಗಿಲು ತೆರೆದು ಒಳಗೆ ಹೋದ. ಹೇಮಾವತಿ ನಿದ್ರೆಯಲ್ಲಿದ್ದಳು. ಸುಧಾಕರ್ ಸ್ವಲ್ಪ ಹೊತ್ತು ಅವಳನ್ನೇ ನೋಡುತ್ತಾ ನಿಂತ. ಅವಳನ್ನು ನೋಡುತ್ತಿದ್ದಂತೆ ಅವನಲ್ಲಿ ಬದಲಾವಣೆಗಳು ಆರಂಭವಾದವು. ನಿಧಾನವಾಗಿ ಅವಳ ಬಳಿ ಹೋಗಿ ಅವಳ ಪಕ್ಕದಲ್ಲಿ ಕುಳಿತು ನಿಧಾನವಾಗಿ ಕೈ ಮುಂದೆ ಚಾಚಿ ಅವಳ ತಲೆಯನ್ನು ಸವರಿದ. ಹೇಮಾವತಿ ನಿದ್ರೆಯಲ್ಲಿದ್ದರಿಂದ ಅವಳಿಗೆ ಏನು ತಿಳಿಯಲಿಲ್ಲ. ಸುಧಾಕರ್ ಐದು ನಿಮಿಷಗಳ ಕಾಲ ಅವಳ ತಲೆಯನ್ನು ಸವರಿ ನಂತರ ಅವಳ ಎರಡು ಕಣ್ಣುಗಳಿಗೆ ಒಂದೊಂದು ಮುತ್ತು ಕೊಟ್ಟನು. ಇದರಿಂದ ಹೇಮಾವತಿ ಸ್ವಲ್ಪ ಅಲುಗಾಡಿದಳು. ಅದನ್ನು ನೋಡಿದ ಸುಧಾಕರ್ ತಕ್ಷಣವೇ ಎದ್ದು ಸರಸರನೆ ಮೆಟ್ಟಿಲಿಳಿದು ತನ್ನ ಮನೆಗೆ ಬಂದು ಮಲಗಿದ. ಆ ದಿನದಿಂದ ಸುಧಾಕರ್ ಪ್ರತಿದಿನ ಬೆಳಿಗ್ಗೆ ಹೇಮಾವತಿಯ ಮನೆಗೆ ಹೋಗಿ ಅವಳು ಕೊಟ್ಟ ಕಾಫಿ ಕುಡಿಯುತ್ತಾ.
ಅವಳನ್ನು ನೋಡುವುದು ಮತ್ತು ರಾತ್ರಿ ಹೋಗಿ ಅವಳ ಕಣ್ಣುಗಳಿಗೆ ಮುತ್ತು ಕೊಡುವುದು ಅವನ ದಿನಚರಿಯಾಗಿ ಹೋಯಿತು. ಆದರೆ ಈ ರಾತ್ರಿಯ ಭೇಟಿಗಳನ್ನು ಕಾಲೋನಿಯ ಕೆಲವರು ಗಮನಿಸುತ್ತಿದ್ದರು. ಹೇಮಾವತಿ ಗಂಡನನ್ನು ಕಳೆದುಕೊಂಡು ಈಗ ಮನೆ ಮಾಲೀಕನೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದಾಳೆ, ಅದಕ್ಕಾಗಿಯೇ ಅವನು ರಾತ್ರಿ ಅವಳ ಮನೆಗೆ ಹೋಗುತ್ತಾನೆ ಎಂದು ಜನರು ಕೆಟ್ಟದಾಗಿ ಮಾತನಾಡಿಕೊಳ್ಳಲು ಪ್ರಾರಂಭ ಮಾಡಿದರು. ಕೆಲವೇ ದಿನಗಳಲ್ಲಿ ಈ ಮಾತುಗಳು ಹೇಮಾವತಿಯ ಕಿವಿಗೆ ಬಿದ್ದು ಅವಳಿಗೆ ಶಾಕ್ ಆಯಿತು. ನನ್ನ ಬಗ್ಗೆ ಮತ್ತು ಸುಧಾಕರ್ ಬಗ್ಗೆ ಜನರು ತಪ್ಪಾಗಿ ತಿಳಿದುಕೊಂಡಿದ್ದಾರೆ. ಅವನು ರಾತ್ರಿ ಏಕೆ ನನ್ನ ಮನೆಗೆ ಬರುತ್ತಾನೆ? ನಾನು ಬಾಗಿಲು ಲಾಕ್ ಮಾಡಿರುತ್ತೇನೆ, ಆದರೂ ಹೇಗೆ ಬರುತ್ತಾನೆ ಎಂದು ಅವಮಾನದಿಂದ ಕುದಿಯುತ್ತಿದ್ದಳು. ಸುಧಾಕರ್ನ ಮೇಲೆ ಅನುಮಾನ ಹುಟ್ಟಿತು. ಈ ರಾತ್ರಿ ಎಚ್ಚರವಾಗಿ ಅವನು ಹೇಗೆ ಬರುತ್ತಾನೆ ಎಂದು ನೋಡೋಣ ಎಂದು ನಿರ್ಧಾರ ಮಾಡಿದಳು. ಆ ರಾತ್ರಿ ಅವಳು ಮಲಗಿದಂತೆ ನಟಿಸಿ ಮಲಗಿದ್ದಳು. ಸುಧಾಕರ್ ಎಂದಿನಂತೆ ಒಳಗೆ ಬಂದು ಅವಳ ತಲೆಯ ಮೇಲೆ ಕೈ ಇಡಲು ಹೋದ. ಹೇಮಾವತಿ ಕೋಪದಿಂದ ತಕ್ಷಣವೇ ಎದ್ದು ಕುಳಿತಳು. ಅವನ ಕೈಯನ್ನು ತಳ್ಳಿ, ನಾನು ನಿನ್ನ ಮಗಳ ವಯಸ್ಸಿನವಳು, ನನ್ನ ಹತ್ತಿರ ಬರಲು ನಿನಗೆ ನಾಚಿಕೆಯಾಗುವುದಿಲ್ಲವೇ ಎಂದು ಕಿರುಚಿದಳು. ಆ ಕಿರುಚಾಟಕ್ಕೆ ಕಾಲೋನಿಯ ಜನರು ಎಚ್ಚರಗೊಂಡು ಕೆಲವರು ಹೇಮಾವತಿಯ ಮನೆ ಮುಂದೆ ಜಮಾಯಿಸಿದರು. ಹೇಮಾವತಿ ಅಳುತ್ತಾ, ದೊಡ್ಡ ಮನುಷ್ಯನೆಂದು ಹೇಳಿಕೊಳ್ಳುವ ಇವನು ನನ್ನ ಮಾನ ತೆಗೆಯಲು ಬಂದಿದ್ದ ಎಂದು ಜನರಿಗೆ ಹೇಳಿದಳು. ಸುಧಾಕರ್ ಪ್ರತಿ ರಾತ್ರಿ ಅವಳ ಮನೆಗೆ ಹೋಗುತ್ತಿರುವುದನ್ನು ನೋಡಿದ ಜನರು ಅವಳು ಹೇಳುವುದು ನಿಜವೆಂದು ನಂಬಿದರು. ಎಲ್ಲರೂ ಸುಧಾಕರ್ನನ್ನು ಬೈಯಲು ಆರಂಭಿಸಿದರು. ಕೆಲವರು ಅವನ ಮೇಲೆ ಕೈ ಮಾಡಲು ಮುಂದಾದರು. ಜನರ ಆಕ್ರೋಶವನ್ನು ನೋಡಿದ ಸುಧಾಕರ್, ಎಲ್ಲರೂ ಒಂದು ನಿಮಿಷ ಸುಮ್ಮನಿರಿ ಎಂದು ಗಟ್ಟಿಯಾಗಿ ಕಿರುಚಿದ. ಅವನ ಧ್ವನಿಯಲ್ಲಿದ್ದ ಗರ್ಜನೆಗೆ ಜನರು ಒಂದು ಕ್ಷಣ ನಿಶಬ್ದರಾದರು. ಆಗ ಸುಧಾಕರ್ ಸತ್ಯವನ್ನು ಹೇಳಲು ಪ್ರಾರಂಭಿಸಿದ. ನನ್ನನ್ನು ತಪ್ಪಾಗಿ ತಿಳಿದುಕೊಳ್ಳಬೇಡಿ, ನಾನು ಈ ಹುಡುಗಿಗೆ ಯಾವುದೇ ತೊಂದರೆ ಕೊಡಲು ಬರಲಿಲ್ಲ. ಈ ಹುಡುಗಿ ಇಂದು ಈ ಪ್ರಪಂಚವನ್ನು ನೋಡಲು ಸಾಧ್ಯವಾಗಿದೆ ಎಂದರೆ ಅದಕ್ಕೆ ಕಾರಣ ನನ್ನ ಮಗಳು. ಅವಳ ಕಣ್ಣುಗಳನ್ನು ಈ ಹುಡುಗಿಗೆ ನೀಡಲಾಗಿದೆ ಎಂದು ಹೇಳಿದ. ಅವನ ಮಾತುಗಳನ್ನು ಕೇಳಿ ಎಲ್ಲರೂ ಆಶ್ಚರ್ಯದಿಂದ ನೋಡಿದರು. ಸುಧಾಕರ್ ಮಾತು ಮುಂದುವರಿಸಿ, ಎರಡು ವರ್ಷಗಳ ಹಿಂದೆ ಈ ಹುಡುಗಿಗೆ ಅಪಘಾತವಾಗಿ ಆಸ್ಪತ್ರೆಗೆ ಸೇರಿದಾಗ ಅವಳ ಎರಡು ಕಣ್ಣುಗಳಿಗೆ ಗಂಭೀರ ಗಾಯವಾಗಿ ದೃಷ್ಟಿ ಹೋಗಿತ್ತು. ಅದೇ ಸಮಯದಲ್ಲಿ ನನ್ನ ಮಗಳು ಹೃದಯಾಘಾತದಿಂದ ಅದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ತೀರಿಕೊಂಡಳು. ಆಗ ನಾನು ನನ್ನ ಮಗಳ ಕಣ್ಣುಗಳನ್ನು ಹೇಮಾವತಿಗೆ ದಾನ ಮಾಡಲು ಹೇಳಿದೆ. ಆಗ ಡಾಕ್ಟರ್ಸ್ಗಳು ಆ ಕಣ್ಣುಗಳನ್ನು ಅವಳಿಗೆ ಅಳವಡಿಸಿದರು. ಅದಾದ ಎರಡು ವರ್ಷಗಳ ನಂತರ ಈ ಹುಡುಗಿ ಬಾಡಿಗೆ ಮನೆ ಕೇಳಿ ನನ್ನ ಮುಂದೆ ನಿಂತಾಗ ನನ್ನ ಮಗಳೇ ನನ್ನ ಮುಂದೆ ನಿಂತಂತೆ ಅನಿಸಿತು. ಅವಳ ಕಣ್ಣುಗಳಲ್ಲಿ ನಾನು ನನ್ನ ಮಗಳನ್ನು ನೋಡಿದೆ. ಅವಳನ್ನು ನೋಡದೆ ಇರಲು ನನಗೆ ಸಾಧ್ಯವಾಗಲಿಲ್ಲ. ಅದಕ್ಕಾಗಿಯೇ ರಾತ್ರಿ ಬಂದು ನನ್ನ ಮಗಳ ಕಣ್ಣುಗಳಿಗೆ ಮುತ್ತು ಕೊಟ್ಟು ಹೋಗುತ್ತಿದ್ದೆ. ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡಲಿಲ್ಲ ಎಂದು ಸುಧಾಕರ್ ಸ್ಪಷ್ಟನೆ ನೀಡಿದ. ಈ ಮಾತುಗಳನ್ನು ಕೇಳಿದ ಜನರು ನಾಚಿಕೆಯಿಂದ ತಲೆ ತಗ್ಗಿಸಿದರು. ಹೇಮಾವತಿ ಆಶ್ಚರ್ಯದಿಂದ ನಿಂತು ಬಿಟ್ಟಳು. ತನ್ನ ಕಣ್ಣುಗಳ ಹಿಂದಿನ ಕಥೆಯನ್ನು ಕೇಳಿ ಅವಳಿಗೆ ಮಾತುಗಳೇ ಬರಲಿಲ್ಲ. ಅವಳು ಓಡಿ ಹೋಗಿ ನನ್ನನ್ನು ಕ್ಷಮಿಸಿ ಎಂದು ಸುಧಾಕರ್ನ ಕಾಲುಗಳ ಮೇಲೆ ಬಿದ್ದಳು. ಸುಧಾಕರ್ ಅವಳನ್ನು ಎಬ್ಬಿಸಿ ಅಳಬೇಡಿ ಎಂದು ಸಮಾಧಾನ ಮಾಡಿದನು. ಆ ಕ್ಷಣದಿಂದ ಹೇಮಾವತಿ ಬಾಡಿಗೆದಾರಳಾಗಿ ಉಳಿಯಲಿಲ್ಲ. ಸುಧಾಕರ್ ಅವಳನ್ನು ತನ್ನ ಸ್ವಂತ ಮಗಳಂತೆ ಮನೆಯೊಳಗೆ ಬರಮಾಡಿಕೊಂಡನು. ಹೇಮಾವತಿ ಆ ಮನೆಯ ಮಗಳಾದಳು. ಮೀನಾ ಅವನಿಗೆ ಮೊಮ್ಮಗಳಾದಳು. ಒಂದು ದುರ್ಘಟನೆಯಿಂದ ಬೇರ್ಪಟ್ಟಿದ್ದ ಎರಡು ಜೀವನಗಳು ಕಣ್ಣಿನ ದಾನದಿಂದ ಒಂದಾದವು.
ಆ ಮನೆಯಲ್ಲಿ ಮತ್ತೆ ಪ್ರೀತಿ ಮತ್ತು ವಾತ್ಸಲ್ಯದ ದೀಪ ಬೆಳಗಿತು. ಫ್ರೆಂಡ್ಸ್, ನಾವು ಸತ್ತ ಮೇಲೆ ನಮ್ಮ ದೇಹದ ಅಂಗಗಳು ಮಣ್ಣಲ್ಲಿ ಮಣ್ಣಾಗಬಹುದು ಅಥವಾ ಬೆಂಕಿಯಲ್ಲಿ ಬೂದಿಯಾಗಬಹುದು. ಆದರೆ ಅದೇ ಅಂಗಗಳು ಮತ್ತೊಬ್ಬರಿಗೆ ಹೊಸ ಜೀವನ, ಹೊಸ ದೃಷ್ಟಿ ಅಥವಾ ಹೊಸ ಉಸಿರನ್ನು ನೀಡಲು ಸಾಧ್ಯವಾದರೆ ಅದಕ್ಕಿಂತ ದೊಡ್ಡ ಪವಾಡ ಬೇರೊಂದಿಲ್ಲ. ಆದ್ದರಿಂದ ಮರಣದಲ್ಲೂ ಸಾರ್ಥಕತೆಯನ್ನು ಕಾಣೋಣ, ಅಂಗದಾನ ಮಾಡಿ ಜೀವದಾತರಾಗೋಣ. ಫ್ರೆಂಡ್ಸ್, ಈ ಅದ್ಭುತವಾದ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. Thank you for watching.